ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಫ್ರೈಡೇ. ಸೊ ಇವತ್ತು ಡೇಟ್ ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್, ಅಂದರೆ ಇಪ್ಪತ್ತಾರು. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗಿರತ್ತೆ ನಿಮಗೆ. ಈ ವಿಡಿಯೋದಲ್ಲಿ ಆಲ್ರೆಡಿ ಟೈಟಲ್ ಮತ್ತು ತಮ್ನೇಲ್ ನೋಡಿರ್ತೀರ. ಎಸ್, ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ಭದ್ರಾವತಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಏನು ಅಂತೆಲ್ಲ ಗೊತ್ತಾಗಬೇಕು ಅಂದರೆ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಗಾಯ್ಸ್. ಇವಾಗ ಫ್ರೈಡೇ ಸಂಜೆ I think four ಆಗಿದೆ, ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆಗೆ ನಾನು ನಾನು ಮೂರುವರೆಗೆ ಸ್ನಾನ ಮಾಡಿದ್ದು, ಕೂದಲು ಒಣಗಿರಲಿಲ್ಲ. ಆಮೇಲೆ ಶೀತ ಆಗುತ್ತೆ ಅಂತ ನಾನು ರೋಡಲ್ಲಿ ಫ್ರೀ ಏರ್ಬಿಟ್ಟು ಒಣಗಿಸ್ತಾ ಇದ್ದೀನಿ, ಯಾಕೆಂದರೆ ಗಾಳಿ ಅಲ್ವಾ, ನೀಟಾಗಿ ಒಣಗುತ್ತೆ ಅಂತ. ಸೊ ಏನೂ ಮೇಕಪ್ ಮಾಡಿಲ್ಲ, ಜಸ್ಟ್ ಒಂದು ಸ್ಟಿಕ್ಕರ್ ಇಟ್ಟು ಈ ಥರ ಡ್ರೆ ಡ್ರೆಸ್ಸಾಗಿ ಹೋಗ್ತಾ ಇದ್ದೀನಿ. ನಾವು ಎಲ್ಲಿಗೆ ಹೋಗ್ತೀವಿ ಅಂದರೆ ಫಸ್ಟ್ ಇವತ್ತು ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತೀವಿ. ನಮ್ಮ ಅತ್ತೆ ಮನೆಗೆ ಹೋಗಿ ನೈಟ್ ಅಲ್ಲೇ ಇದ್ದು ನಮ್ಮ ಹಸ್ಬೆಂಡ್ ಬೈಕ್ ಅಲ್ಲೇ ಬಿಟ್ಬಿಟ್ಟು ನಾವು ಬಸ್ಸಲ್ಲಿ ನಾವು ನಮ್ಮಮ್ಮ ಮನೆಗೆ ಹೋಗ್ತೀವಿ. ಏನಕ್ಕೆ ಅಂದರೆ ಗೊತ್ತಾಗಬೇಕು ಅಂದರೆ ವ್ಲಾಗ್ ಫುಲ್ ನೋಡಬೇಕು, ಓಕೆನಾ? ಸೊ ಏನೂ ಇಲ್ಲ, ಒಂದು ಸ್ವಲ್ಪ ಬಟ್ಟೆ ತಗೊಂಡಿದ್ದೀನಿ ನಾನು ನಾಳೆ ಹಾಕ್ಕೊಂಡು ಬರೋಕ್ಕೆ ಆ ಕಡೆಯಿಂದ. ನಮ್ಮ ಬೇಬಿಗೆ ಬೇಕಲ್ವ, ಅವಳು ಪ್ಯಾಂಟೀಸು ಎಲ್ಲ ಬೇಕಲ್ವ ಅವಳಿಗೆ, ಅದೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದಾಗಿದೆ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಮಗೆ ಬರುತ್ತೆ ನೋಟಿಫಿಕೇಷನು. ಆಗ ನೀವು ತಕ್ಷಣ ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಆ್ಯಂಡ್ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ನಮ್ಮ ಬೇಬಿ ಆರಾಮ್ಸಿ ಮುಂದೆ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ. ಇನ್ನು ನಾವು ಚಿಕ್ಕನಾಯಕನಹಳ್ಳಿಯಲ್ಲಿದ್ದೀವಿ. ಈ ವೆದರ್ ಬಂದ್ಬಿಟ್ಟು ಚಿಕ್ಕನಾಯಕನಹಳ್ಳಿದು. ಈಗ ನಾವು ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹೋಗ್ತಾ ಇದು ಬಂದು ನಾನು ಆಗ್ತಾ ಇದ್ದಂಗೆ ಇದು ಇನ್ನೂ ಚಿಕ್ಕನಾಯಕನಹಳ್ಳಿದೆ, ಬಟ್ ರೋಡು ಮತ್ತು ಆ ವೆದರು ಮುತ್ತು ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಸೊ ಫ್ರೆಂಡ್ಸ್ ಆಯಿತು, ಮಳೆ ಬರಂಗೆ ಆಗಿದೆ, ಬಟ್ ಮಳೆ ಬಂದಿಲ್ಲ. ಮತ್ತು ನಾನು ಆಗಲೇ ಹೇಳ್ದಂಗೆ ಇದು ಆಲ್ರೆಡಿ ನಿಮ್ಮ ಹತ್ರ ಹೇಳಿದ್ದೆ, ಈ ಒಂದು ನ್ಯೂಸು ಲೈವಲ್ಲಿ ಹೇಳಿದ್ದೆ ಒಂದು ಸತಿ, ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನಿಮ್ಮ ಹತ್ರ ಸಜೆಷನ್ ಕೂಡ ಕೇಳಿದ್ದೆ. ನೀವು ಅದಕ್ಕೆ ಓಕೆ ಅಂತಲೂ ಅಂದಿದ್ರಿ ತುಂಬ ಜನ. ಸೊ ಹಾಗಾಗಿ ಇದನ್ನು ಫೈನಲಿ ಮಾಡ್ತಾ ಇದ್ದೀನಿ. ತುಂಬ ಒಂದು ದೊಡ್ಡ ನಿರ್ಧಾರ ತಗೊಂಡು, ಓಕೆನಾ? ಸೊ ಗೈಸ್, ಏನಂದರೆ ಅದು ನಿಮಗೆ ಆಮೇಲೆ ಹೇಳ್ತೀನಿ, ಈಗಲೇ ಹೇಳ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ, ಓಕೆನಾ? ಮತ್ತು ತುಂಬ ಪೇಯ್ನ್ ಆಗ್ತಿದೆ ಗೈಸ್ ನನಗೆ, ಬೆನ್ನು ಮತ್ತು ತುಂಬ ಸುಸ್ತು ಸುಸ್ತು ಥರ ಆಗ್ತಿದೆ. ತುಂಬ ಅಂದರೆ ತುಂಬಾ ಪೇಯ್ನ್ ಆಗ್ತಾಯಿದೆ. ಸೊ ಅದು ಆದ್ರೂ ನಾನು ಟ್ರಾವೆಲ್ ಮಾಡ್ತಾಯಿದ್ದೀನಿ, ಒಂಥರ ಬೇಜಾರು. ಆ್ಯಂಡ್ ಗಾಯ್ಸ್ ನೋಡಿ, ಫೈನಲಿ ನಾವು ಶನಿವಾರ ಹೊರಟ್ವಿ. ಶನಿವಾರ ನಮ್ಮ ಅತ್ತೆ ಮನೆಯಿಂದ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಬಿಟ್ಟು ಹೊರಟಿದ್ದೀವಿ. ಇದು ಆಲ್ರೆಡಿ ನಾವು ಬೀರೂರೋ ಅಥವಾ ಕಡೂರಲ್ಲೋ ಇದ್ದೀವಿ.
ನೋಡಿ ಇಲ್ಲಿ ಮುಂದೆ ನಮ್ಮ ಕ್ಯೂಟಿ ಪಾಯ್ ನಿದ್ದೆ ಮಾಡ್ತಾ ಇದ್ದಾರೆ, ಆರಾಮ್ಸಿ ಆರಾಮ್ಸಿ ನಿದ್ದೆ ಮಾಡ್ತಾ ಇದ್ದಾಳೆ. ಆರಾಮ್ಸಿಯಾಗಿ ಹೋಗ್ತಾ ಇದ್ದೀವಿ. ನಾನು ಈ ವ್ಲಾಗ್ನ ಗಾಯ್ಸ್ ಈಗ ಒಂದು ನಿಮ್ಮೆಲ್ರಿಗೂ ಒಂದು ಹೇಳ್ತೀನಿ, ಈ ಪ್ಲೇಸು ಯಾವ ಊರು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ಚೆನ್ನಾಗಿ ಗೊತ್ತಿರುತ್ತೆ. ಶಿವಮೊಗ್ಗ ಟು ಬ್ಯಾಂಗ್ಳೂರು ರೋಡಲ್ಲಿ ಈ ಒಂದು ಊರು ಸಿಗುತ್ತೆ. ಈ ಈ ಥರ ಬಂದು ಈ ಊರಲ್ಲಿ ಬಿಟ್ಟರೆ ಇನ್ಯಾವ ಊರಲ್ಲೂ ಇಲ್ಲ ನಾನು ನೋಡ್ದಂಗೆ. ಶಿವಮೊಗ್ಗ ಟು ತುಮಕೂರು ತಿಪ್ಟೂರಲ್ಲಿ ಅಷ್ಟೇ, ಓಕೆನಾ? ತಿಪ್ಟೂರೊಳಗೆ ಯಾವ ಊರು ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಅದಕ್ಕೋಸ್ಕರ ಇದು ಕ್ಲಿಪ್ಪಿಂಗ್ ತೊಗೊಂಡೆ. ಇದೆಷ್ಟು ಚೆನ್ನಾಗಿದೆ ಗೊತ್ತಾ ಈ ರೋಡು ಅಂತೂ ತುಂಬ ತುಂಬ ದೊಡ್ಡದಾಗಿದೆ. ಇದು ಬಂದು ನಿಮಗೊಂದು ಟಿಪ್ಸು ಕೊಡ್ತೀನಿ. ಇದು ಬಂದು ಒಂದು ತಾಲೂಕು, ಓಕೆನಾ? ಕಮೆಂಟ್ ಮಾಡಿ ನೋಡೋಣ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಅಂತ. ನಿಮಗೋಸ್ಕರ ಸ್ವಲ್ಪ ಬಸ್ ಸ್ಟ್ಯಾಂಡ್ ಕೂಡ ತೋರಿಸ್ತೀನಿ, ಓಕೆನಾ? ಇಷ್ಟು ತೋರಿಸ್ತೀನಿ ನಾನು. ಮತ್ತು ಈ ವ್ಲಾಗ್ ನಾನು ಮನೆಗೆ ಹೋದ್ಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಗೈಸ್? ಇದು ಬಂದು ಬಸ್ ಸ್ಟ್ಯಾಂಡು. ಆ್ಯಂಡ್ ಇದು ಬಂದು ಮತ್ತೆ ಅಲ್ಲಿಂದ ಪಾಸ್ ಆದ್ವಿ ಪಾಸ್ ಆದ್ವಿ ಇಲ್ಲಿ ಬೆಟ್ಟ ಗುಡ್ಡ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನೋಡೋಕ್ಕೆ ಎರಡು ಕಣ್ಣು ಸಾಲಲಿಲ್ಲ. ಸೊ ಹಾಗಾಗಿ ಇದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಸೂರ್ಯಕಾಂತಿ ಫ್ಲವರ್ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟಾಗಿ ಬಂದಿದ್ದಾವೆ ಅಂತ ನಿಜವಾಗ್ಲೂ. ನನಗೆ ಈ ಥರ ಪರಿಸರ ಅಂದರೆ ಸಖತ್ ಸಖತ್ ಇಷ್ಟ ಗೈಸ್. ಪರಿಸರ ಪ್ಲಸ್ ನೀರು ಇರ್ಬೇಕು ನನಗೆ, ನನಗೆ ಫೇವ್ರೆಟ್ ಅನ್ಸುತ್ತೆ ಆ ಪ್ಲೇಸ್. ಆ್ಯಂಡ್ ಈ ಒಂದು ಸೂರ್ಯಕಾಂತಿ ಮಧ್ಯ ನಿಂತ್ಕೊಳ್ಳೋಕೆ ನಂಗೆ ಸಖತ್ ಇಷ್ಟ. ಓಕೆ ಗೈಸ್, ಈ ವ್ಲಾಗ್ ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆ? ಸಾರು ನೋಡೋಣ. Okay okay. So friends ನೋಡಿ, ಇಲ್ಲಿ ನಮ್ಮ ಮನೇಲಿ ಇವತ್ತು ಚಿಕನ್ ಸಾಂಬಾರು. ಸೊ ಬಂದ್ವಿ ನಾವು ಇವಾಗ. ಸೊ ಫೈನಲಿ ಹನ್ನೆರಡು ಗಂಟೆಗೆ ಬಂದ್ವಿ. ಹನ್ನೆರಡು ಗಂಟೆಗೆ ಬಂದು ಮೂಲಂಗಿ ಸಾಂಬಾರು ಇತ್ತು, ಅದನ್ನು ಊಟ ಮಾಡಿದ್ವಿ. ಆಮೇಲೆ ನಮ್ಮ ಪಾಪ ಚಿಕನ್ ತಂದರು. ಸೊ ಚಿಕನ್ನು ನಾನು ಮಾಡಿದ್ದೀನಿ ಇದು ಸಾಂಬಾರು. ಟೇಸ್ಟ್ ನೋಡ್ತೀನಿ, ಟೇಸ್ಟ್ ಸೂಪರಾಗಿದೆ. ಆ್ಯಂಡ್ ಫ್ರೈ ಕೂಡ ಮಾಡಿದ್ದೀನಿ, ತೋರಿಸ್ತೀನಿ. ಸರಿ ಆಯ್ತು ಅಜ್ಜಿ, ಇದು ಸರಿ ಆಯ್ತು. ಇದು ಗಟ್ಟಿ ಐತಿ, ಇದಕ್ಕೆ ನೀರು ಹಾಕ್ಬೇಡ ಅಜ್ಜಿ, ನೀರು ಹಾಕಿದ್ರೆ ಚೆನ್ನಾಗಾಗಲ್ಲ. ಹಾಂ, ಇದು ಅಷ್ಟೇ ತುಂಬ ಚೆನ್ನಾಗೈತೆ. ಫ್ರೆಂಡ್ಸ್ ನೋಡಿ, ಇದು ಬಂದು ಚಾಪ್ಸು, ಇದು ಬಂದು ಸಾಂಬಾರು. ಆ್ಯಂಡ್ ಈ ಕಡೆ ಬಂದು ರೈಸ್. ಇವಾಗ ಟೈಮ್ ಬಂದರು ಮೂರು ಗಂಟೆ ಮಾಡಬೇಕು. ನಮ್ಮ ಅಜ್ಜಿ ನೋಡಿರಿ, ತೋರಿಸ್ತೀನಿ. ನಮ್ಮ ಅಜ್ಜಿ ಅಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ. ಇಲ್ಲಿ ಒಂದು ನಾಯಿ ಬಂದಿದೆ, ಚಿಕನ್ ಸಾಂಬಾರು ಅಂತ ನೋಡಿ. ತುಂಬ ಕೆಲಸ ಮಾಡುತ್ತೆ ನಮ್ಮನೆ ಬೇಬಿ, ಮುದ್ದು ಬಂಗಾರಿ ಅದು ನಮ್ಮ ಅಜ್ಜಿ. ಅಣ್ಣ ನಮ್ಮ ಬೇಬಿ ಬಂದು ಒಳಗಡೆ ಇದ್ದಾಳೆ. ಮನೆ ನೋಡಿ ಎಷ್ಟು ಗಲೀಜಾಗಿದೆ. ಅಡುಗೆ ಮಾಡಬೇಕಾದ್ರೆ I think ಎಲ್ಲರ ಮನೇಲೂ ಹಿಂಗೆ ಇರುತ್ತೆ. ಚೆನ್ನಾಗಿದೆ. ನಾನಿವತ್ತು ಡಿಫ್ರೆಂಟಾಗಿ ಇವತ್ತು ಕರ್ಬೇವಿನ ಸೊಪ್ಪಾಗಿದ್ದೀನಿ ಚಿಕನ್ ಸಾಂಬಾರಿಗೆ.
ಏನಜ್ಜಿ? ನಾಯಿ ಚಿಕನ್ ಸಾಂಬಾರಲ್ಲ, ವಾಸನೆಗೆ ಬಂದೇವೆ. ಅಜ್ಜಿ ನೀನು ಬೇಗ ಬೇಗ ಪಾತ್ರೆ ತೊಳ್ಕೊಂಬಂದು ಮಲ್ಕೊಂಬಿಡು ಊಟ ಮಾಡಿ.
ಓ ತಾಯಿ, ನೀರು ಕಾಯಿಸ್ಬೇಕು ಅವರಿಗೆ.
ಯಾರಿಗೆ? ಅಮ್ಮಂಗ?
ಇವನು ಕಾಯಿಸ್ಬೇಕಂತಾರೆ ರಮೇಶ್.
ಕಾಯಕ್ಕೆ ಹಾಕಿದ್ರೆ ಕಾಯ್ತಾ ಇತ್ವಲ್ಲ ಈಗ.
ಏ ತಡಿಯಮ್ಮ, ಅದು ಒಲೆ ಒಲೆ ತಾನೇ ಇರಬೇಕು.
ಯಾಕೆ ಗೀಸರ್ ಸರಿ ಇದು ಅದು ಸರಿ?
ಏ ಅದು ಬತ್ತಲ್ಲ, ಹ್ಞೂ, ಒಲೆ ತಾನೇ ಇರ್ಬೇಕು ಅದಕ್ಕೆ.
ಹೌದಾ?
ಪಾತ್ರೆ ಬೆಳಿಗ್ಗೆ ಕಸ ಗುಡಿಸ್ತೀನಿ.
ಹಾಂ, ಕಸ ಗುಡ್ಸೋಣ?
ಹ್ಞೂ ತಡಿ, ನಿನಗೆ ಗುಡ್ಸಕ್ಕೆ ನಾನು ಗುಡಿಸ್ತೀನಿ. ಪಾತ್ರೆ ಬ ತಡಿ, ಪಾತ್ರೆ ಬೆಳ್ಕೊಂಡು.
ಗುಡಿಸ್ತೀನಿ ಬಿಡಜ್ಜಿ. ಪಾತ್ರೆ ಬೆಳಕನ್ನ ಬೆಳಗ್ತೀನಿ.
ಬೇಡ ಬೇಡ ಬೇಡ, ಏನು ಬೇಡ, ಏನು ದಿವಸ ಬರಲ್ಲ ನೀನು.
ನೋಡಿ ನಮ್ಮ ಅಜ್ಜಿ ನನಗೆ ಎಷ್ಟು ಪ್ರೀತಿ ಮಾಡ್ತಾರೆ.
ನಾನು ಬೆಳಗ್ತೀನಿ
ಅಜ್ಜಿ ಎಲ್ಲರೂ ನಿಂಗೆ ಕೇಳ್ತಿದ್ರು.
ಗೊತ್ತಾ?
ಅಜ್ಜಿ ಎಲ್ಲರೂ ನಿಂಗೆ ಕೇಳ್ತಿದ್ರು.
ಹ್ಞೂ ಗೊತ್ತಾ? ಏನು ದಿವಸ ಬರ್ತೀಯ? ಏನಿಲ್ಲ.
ತುಂಬ ಕೆಲಸ ಮಾಡುತ್ತೆ ನಮ್ಮ ಅಜ್ಜಿ. ಅಜ್ಜಿ ತಾಳಿತು ಅನ್ನೋದು ಪಾತ್ರೆ ಮರ್ತೋಗ್ಬೇಡ. ಎಲ್ಲ ಬೆಳಗು ಹೋಗ್ಬಿಡು. ಅಯ್ಯೋ ಇಲ್ಲಿ ನೋಡು, ಟೀ ಕುಡ್ದು ಲೋಟ ಇಟ್ಟಿದ್ದಾರೆ.
ಅಲ್ಲಿ ಹೊರಗೆ ನೋಡು ಅಮ್ಮ.
ಇಲ್ಲ ಇಲ್ಲ, ಅಲ್ಲಿ ಟೀನೇ ತಗೊಂಡೋಗಿ.
ಮತ್ತೆ ಅಮ್ಮ ಬಾಯಿ, ಇದು ಸಾರು ಕಾಯಿಸ್ತಿದ್ದೆ ಮತ್ತೆ.
ಹಾಂ ಹೇಳು. ಯಾವ ಸಾರು? ಮೂಲಂಗಿ ಸಾರಾ?
ಹ್ಞೂ ಉಲೆ ಉಲೆ ಬಂತು, ಎಲ್ಲೈತು ಉಲೆ?
ಗುಂಡು ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನು.
ಆಯ್ ಏನಮ್ಮ ಅದು?
ಏ ಏನೋ ಇಟ್ಕೊಂಡಳ ಅಜ್ಜಿ?
ಏನು ನೋಡಿಗೆ?
ಚಾರ್ಜರ್ ಚಾರ್ಜರು
ಆ ಮಾಮಂದು ಯಾರ್ದೇ?
ಚಾರ್ಜರ್ ಇಟ್ಕೊಂಡ್ಯಾ ಗುಂಡ?
ಯಾರಮ್ಮ ಯಾರೋ ಕೂಗ್ತಿದಾರಲ್ಲ.
ಹ್ಞೂ
ಯಾರು ಕೂಗ್ತಿದ್ದಾರೆ?
ನೋಡಿ. ಹ್ಞೂ
ಆ ಯಾರೋ ಕೂಗ್ತಿದ್ದಾರೆ ನೋಡಿ.
ಇದು ನೋಡಿ, ಇದು ಇದು ಹುಲಿ, ಇದು ಇದು ಹುಲಿ ಎಷ್ಟು ಕ್ಯೂಟಾಗಿ ಮಲ್ಕೊಂಡೈತಿ.
ಸರಿ ಇಲ್ಲ ಇದು.
ಯಾರಜ್ಜಿ?
ಅದು ನೋಡಿ.
ಏ ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ತೋರಿಸ್ಬೇಕಿತ್ತು ನಾನು.
ಹಾ ಬೇಯ್ತೈತ ಅದು?
ಹ್ಞೂ ಬೇಯ್ತೈತಿ.
ಅದು ಸಣ್ಣ
ಇಲ್ಲ ಏ ಅದು ಪ್ಲೇಟ್ ಮುಚ್ಬೇಡ, ಆರಾಮಾಗಿ ಬೇಯ್ತೈತೆ ಇದು.
ಯಾವುದು ಅದು? ಸುಡ್ತೈತ, ಬೇಯ್ತೈತ ಅದು?
ಹ್ಞೂ ಇಲ್ಲ ಐತಿ. ನೀನು ಇಷ್ಟು ಚಿಕ್ಕ ಪಾತ್ರೆ ಕೊಟ್ಟಿಯಾ?
ಏ ಸರಿ ಆಗ್ತಾ ಇಲ್ಲ.
ಏ ತುಂಬ್ತಿತ್ತು ಕಣಜ್ಜಿ.
ಇಲ್ಲ ಇಲ್ಲ, ಏ ಸರಿ ಆಗ್ತಾ ಇಲ್ಲ.
ಎಷ್ಟು ಚಿಕ್ಕದೈತೆ ನೋಡಿ ಪಾತ್ರೆ. ಬೆಳಗು ಎಲ್ಲೈತೆ? ಎಲ್ಲಿ? ತಡಿ, ಮುಂದೆನಲ್ಲಿನಾ? ಮುಂದೆನಲ್ಲಿನಾ?
ನದಿ ಇದು.
ಅಲ್ಲಿ ಮುಂದೆ ಯಾರೋ ಇದಾರೆ ತಡಿ, ಹೋಗಿ.
ಹ್ಞೂ ಮುಂದೆ ನಡೀತಾವ. ಇಲ್ಲ ಇಲ್ಲ, ಯಾರು ಹೋಗೇನು.
ಯಾರೋ ಬಂದಿದ್ರಲ್ಲ, ನೀ ಕೇಳ್ಕೊಂಡು. ಹ್ಞೂ ನಡೀಲಿ ನಮ್ಮನೆ ಹಾಡು.
ಫ್ರೆಂಡ್ಸ್ ನೋಡಿ, ಇಲ್ಲಿ ಇವಾಗ ನಾನು ನಮ್ಮ ಮನೆಯಲ್ಲಿರುವಂತಹ ಆಡಿನ ಮರಿ ತೋರಿಸ್ತಾ ಇದ್ದೀನಿ. ಆಡಿನ ಮರಿ ಆಡಿನ ಮರಿಗೆ ನಮ್ಮ ಸಾರಿ ಇದು ಆಡಿನ ಮರಿ ಅಲ್ಲ, ಇದು ಹೋತ ದೊಡ್ಡದು. ಒಣ ಹುಲ್ಲು ಹಾಕ್ತೀವಿ, ಒಣ ಹುಲ್ಲು ತಿನ್ನುತ್ತೆ. ಇದು ಬಂದ್ಬಿಟ್ಟು ಗೊಬ್ಬರ ಸೊಪ್ಪು, ಮತ್ತು ಈ ಕಡೆದು ಏನು ಸೊಪ್ಪು ಗೊತ್ತಿಲ್ಲ ನನಗೆ, ನಮ್ಮ ಬ್ರೋ ಕೊ ಕೊಯ್ಕೊಂಬಂದು ಹಾಕಿದ್ದಾರೆ. ಇದರಲ್ಲೇ ನಮ್ಮ ನಾವು ನೀರು ಕಾಸೋದು. ಸೊ ಗಾಯ್ಸ್, ನಾನು ಆಗಲೇ ಹೇಳ್ದಂಗೆ ನೋಡಿ, ಇಲ್ಲಿ ಇಲ್ಲಿ ಚಿಕನ್ ಸಾಂಬಾರು ಮತ್ತು ಅಲ್ಲಿ ಚಾಪ್ಸ್, ಇಲ್ಲಿ ಮೂಲಂಗಿ ಸಾಂಬಾರು ಬೇಯೋಕೆ ಇಟ್ಟಿದ್ದೀನಿ. ಅಜ್ಜಿ ಅಜ್ಜಿ ಹಾಯ್ ಮಾಡು.
ಓ
ನಮ್ಮ ಅಜ್ಜಿ ಫುಲ್ ಬ್ಯುಸಿ ಇದ್ದಾರೆ ಕೆಲಸದಲ್ಲಿ. ನಾವು ಬಂದಾಗ ಇವತ್ತು ಹನ್ನೆರಡು ಗಂಟೆ ಆಗಿತ್ತು, ಅಲ್ಲಿಂದ ಎಂಟು ಗಂಟೆಗೆ ಬಿಟ್ಟಿದ್ವಿ.
ಆಮೇಲೆ ಒಂಚೂರು ಆತ ತಾಂಬ ಪಾತ್ರೆ ಇದು ಇದು ಒಗ್ಯೋದನ್ನಲ್ಲ,
ಸೊ ಹಾಂ ಆಯಿತು, ತಡಿ ಒಂಚೂರು ಬೇಯಲಿ ಅದು. ಎಲ್ಲಿ? ಏ ಇಲ್ಲ ಇಲ್ಲ ಇಕ್ಕು, ಇವತ್ತಿನ ಒಗೆಯೋದೇನಿಲ್ಲ ಅದು, ಆಮೇಲೆ ಹಾಕ್ಬೇಕು. ಸೊ
ಇದೊಂಚೂರು ಕಸ ಎಲ್ಲ ಬಾಸಿ.
ಹಾಂ ಕಸ ಗುಡಿಸ್ಬಿಡ್ಲಾ?
ಹ್ಞೂ, ಮೆಲ್ಲಗೆ ಗುಡ್ಸ ಮೊನ್ನೆ.
ಹಾಂ ಇದು ನೋಡಿ, ಇದು ಕುದೀತೈತೆ ಮೂಲಂಗಿ ಸಾಂಬಾರು.
ಹ್ಞೂ
ತಗೊಂಡು ಹೋಗ್ಬಿಡಂಗಾದ್ರೆ ಅಜ್ಜಿ, ಬಾ ತಗೊಂಡೋಗು.
ಹ್ಞೂ
ತಗಿಲ್ಲ ಮೂಲಂಗಿ ಸಾಂಬಾರು ಅಜ್ಜಿ, ಮೂಲಂಗಿ ಸಾಂಬಾರು ತಗಿಲ್ಲ, ಕುದೀತು ಚೆನ್ನಾಗಿ.
ಹಾಂ, ಕುದ್ದೀತ ಚೆಂದಾಗೆ ಚೆಂದಾಗೆ.
ಹ್ಞೂ ಚೆನ್ನಾಗಿ ಕುದೀತೈತೆ, ತಗಿಲ್ಲ.
ಹ್ಞೂ, ತೆಗಿ ತೆಗಿ ತೆಗಿಯಮ್ಮ.
ಹಾಂ
ಊಟ ತಗೊಂಡ ಇನ್ನಲ್ಲಪ್ಪ ಇವತ್ತು ತಗೊಂಡ ಆಗಲ್ಲ.
ಹ್ಞೂ ನಂಗೆ ಯಾಕೋ ಆಗಲ್ಲ ಅನ್ನಿಸ್ತೈತಿ, ಹಾಕ್ಲಾ?
ಹಾಕಮ್ಮ, ಹಾಕು. ಆಗಿಲ್ಲ ಅಂದ್ರೆ ಅದಕ್ಕೆ ಹಾಕು.
ಏ ಆಗ್ತಿತ್ತು ಕಣಜ್ಜಿ, ಎಂಥ ಟ್ಯಾಲೆಂಟ್ ಇದೆಯಜ್ಜಿ ನೀನು, ಅಬ್ಬಾ
ಮುಚ್ಚಿಟ್ಬಿಡು. ಆಮೇಲೆ ನಾವು ಇಟ್ಬಿಡು ಒಂದು ನಮ್ಮ
ಸಕ್ಕ ಟ್ಯಾಲೆಂಟ್ ನಮ್ಮ ಅಜ್ಜಿ. ಇಷ್ಟೇ ಆಗುತ್ತೆ ಅಂತ ಹೆಂಗೆ ಹೇಳಿದ್ಯಾ ನೋಡು ಕರೆಕ್ಟಾಗಿ. ಮುಚ್ಚಿಡೋಣ.
ಮುಚ್ಚಿ, ಅಷ್ಟು ಮುಟ್ಟಿಸ್ಬೇಡ.
ಮೀನು ಸಾರು ಎಷ್ಟಾ?
ಹ್ಞೂ, ಎಲ್ಲಿ ಎಲ್ಲಿ?
ಬಿಡು, ನಾನು ಕಸ ಗುಡಿಸ್ತೀನಿ. ಅಜ್ಜಿ ಬೇಳೆ
ಹಾಂ, ಏನು ಬೇಳೆ ಇದು ಕಮ್ ಗಾಳಿ.
ಸರಿ ಕದ ಅಜ್ಜಿ, ಇದು ಹಾಕ್ಲಾ?
ಏ ಬಾಬಾ,
ಕಿಟಕಿ ಕಿಟಕಿ ಹಾಕ್ಲಾ? ಸೊ ಕಿಟಕಿ ಹಾಕ್ತೀನಿ, ಯಾಕೆಂದರೆ ಸಾ ಕಿಟಕಿ ಹಾಕ್ಬಿಡ್ತೀನಿ ಇದು.
ಹ್ಞೂ, ಆ ಗಾಳಿ ಅಲ್ಲ.
ಹ್ಞೂ ಆಮೇಲೆ ಸಾರು ಕುದಿಯೋದೇ ಇಲ್ಲ.
ಹಾಕೋ ಹಾಕೋ.
ಗುಡಿಸ್ತೀನಿ ಹೋಗಿ, ಪಾತ್ರೆ ಬೆಳಗೋಗು ಅಜ್ಜಿ.
ಇಲ್ಲಿ ಗಾಳಿಗೆ ಆರು ಬಂದ್ಬಿಡ್ತಮ್ಮ. ಎಲ್ಲಿ ಅಲ್ಲಿ ಒಂಚೂರು ನಾಯಾರ ಓಡಿಸೋ ಒಂಚೂರು ನೀರು ಅಲ್ಲಿ.
ಹ್ಞೂ ಇದು ನಿಧಾನಕ್ಕೆ ಆಗುತ್ತೆ. ಎಲ್ಲಿ ಇಲ್ಲ ಅಲ್ಲ ಅಜ್ಜಿ, ಅಲ್ಲಿ ನಾಯಿ ಎಲ್ಲೈತೆ?
ಅಲ್ಲೈತ್ ನೋಡಮ್ಮ. ಏ, ಅಲ್ಲೈತ್ ನೋಡು.
ಇಲ್ಲಪ್ಪ, ಎಲ್ಲೈತೆ ನೋಡಪ್ಪ.
ಅದು ಬೇಲಿತಾವಿಲ್ಲ.
ಅಲ್ಲಿ ನಿಂತಿತ್ತು ಅಷ್ಟೇ, ಅದು ಬಂದಿಲ್ಲ.
ಅಚ್ಚ, ನಿಮ್ಮ ಮ್ಯಾಲಕ್ ಬಂದಿತ್ತು.
ಯಾಕೆ
ಬೈತಾಳೆ. ಇಲ್ಲ.
ಒಂದೊಂದೇ ತಗೊಂಡ ಬಿಡಪ್ಪ. ಗಾಯ್ಸ್, ಏನಂದರೆ ಅಲ್ಲಿಂದ ನಾನು ಆಗಲೇ ಹೇಳ್ತಿದ್ದೆ ಎಂಟು ಗಂಟೆಗೆ ಹೊರಟ್ವಿ, ಇಲ್ಲಿ ಹನ್ನೆರಡು ಗಂಟೆಗೆ ಬಂದ್ವಿ. ಬಂದು ನಾವೇನು ತಿಂಡಿ ತಿಂದಿರಲಿಲ್ಲ. ಬೆಳಗ್ಗೆ ನಮ್ಮ ಬೇಬಿ ಫುಲ್ ವಾಂತಿ ವಾಂತಿ ವಾಂತಿ, ಸೊ ಹಾಗಾಗಿ ನಾವೇನೂ ತಿಂದಿರಲಿಲ್ಲ. ಇಲ್ಲಿಗೆ ಬಂದು ಮೂಲಂಗಿ ಸಾಂಬಾರು ತಿಂದ್ವಿ. ಅಷ್ಟರಲ್ಲಿ ನಮ್ಮಪ್ಪ ಚಿಕನ್ ತಂದರು. ಚಿಕನ್ ರೆಸಿಪಿ ಮಾಡಿಟ್ಟಿದ್ದೀವಿ. ನಮ್ಮಮ್ಮ ಇಲ್ಲ. ನಮ್ಮಮ್ಮ ಎಲ್ಲಿಗೆ ಹೋಗಿದ್ದಾರೆ ಅಂದರೆ ಕೆಲ್ಸಕ್ಕೆ ಹೋಗಿದ್ದಾರೆ. ಅಂದರೆ ನಾಟಿ ಮಾಡೋದು ಗೊತ್ತಾ ನಿಮಗೆ? ಸೊ ಭತ್ತ ಬೆಳೀತಾರಲ್ಲ, ಸೊ ಅದನ್ನು ಫಸ್ಟ್ ಈಗ ನಾಟಿ ಮಾಡಬೇಕಲ್ವ. ನಮ್ಮಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ ನಾಟಿ ಮಾಡೋಕ್ಕೆ. ಹೇಳಿದ್ವಿ, ಬಟ್ ನಮಗೋಸ್ಕರ ಏನು ರಜೆ ಹಾಕೋದು ಬೇಡ ಅಂತ ನಾನೇ ಹೇಳಿದೆ ಹೋಗಿರು ಅಂತ. ಇಷ್ಟು. ಆ್ಯಂಡ್ ನಮ್ಮ ಬೇಬಿ ಆರಾಮ್ಸೆ ರೆಸ್ಟ್ ಮಾಡ್ತಾ ಇದ್ದಾಳೆ. ಏನಜ್ಜಿ? ಮತ್ತು ಇನ್ನೂ ಒಂದು ಏನು ಹೇಳಬೇಕು ಅಂದರೆ, ನಾನು ನಿಮಗೆ ಒಂದು ಬ್ಲಾಗಲ್ಲಿ ಹೇಳಿದ್ದೆ ನಮ್ಮ ಮನೇಲಿ ಟ್ಯಾಕ್ಟ್ರಿ ತಂದಿದ್ದಾರೆ ಅಂತ. ಸೊ ಬನ್ನಿ, ಇವಾಗ ನಾನು ಆ ಟ್ಯಾಕ್ಟ್ರಿ ತೋರಿಸ್ತೀನಿ, ಓಕೆನಾ? ಬನ್ನಿ. ಏನು ಮಾಡ್ತಿದ್ದೀರಾ? ಹಾಂ, ವಾ ಅಪ್ಪೋ, ನಮ್ಮ ಪಾಪು ನೋಡಪ್ಪ, ಫೋಟೋ ಹೊಡ್ಕೊಳ್ಳೋಣ. ಹ್ಞೂ ಹ್ಞೂ ನೋಡಿಲಿ, ಇದೆ ಗಾಯ್ಸ್, ನೋಡಿ ನಮ್ಮ ಮನೇಲಿ ಹೊಸ ಟ್ಯಾಕ್ಟ್ರಿ ತಂದಿದ್ದಾರೆ. ಇಲ್ಲೇ ಇದೆ. ಎಲ್ಲ ಮುಂದೆ ಅವ್ರು ಫೋಸ್ ಹಾಕ್ಬಿಟ್ಟಿದ್ಯಾ? ಹಾಂ ಹ್ಞೂ ನೋಡಿ, ನಮ್ಮ ಅನನ್ಯ ಬೇಬಿನ ನೇಮ್ ಹಾಕ್ಸಿದ್ದಾರೆ ನಮ್ಮಪ್ಪ. ಇದು ಬಂದು ಹೊಸ ಟ್ಯಾಕ್ಟ್ರಿ. ನಂದೇ ಅಂತಾಳಲ್ಲಪ್ಪ. ಓ, ಇದೇನಾ ಹೊಸ್ದಾಗಿ ತಂದಿದ್ದು ನೀವು? ಏ, ತುಂಬ ದೊಡ್ಡದೈತಲ್ಲಪ್ಪ ಇದು. ಹಾಂ
ತಗೊಂಡಿಲ್ಲ.
ಹಾಂ, ಮಸೆ ಬಟ್ಟೆ ಇಲ್ಲ.
ಮಸೆ ಬಿಟ್ಟೆ. ಬಾಬಾ ಹೋಗುವಂತ.
ಟೀ ಟೀ ಮಾಡಿದೆ ಇವಾಗ ನಮ್ಮ ಅಜ್ಜಿ ನನಗೋಸ್ಕರ ಟೀ ಕೊಡುತ್ತೀಗ.
ಮುಚ್ಕೊಳ್ಳೆ.
ಅಲ್ಲೇನಜ್ಜಿ?
ಮೊನ್ನೆ ಇನ್ನೇನು ಮಾಡೋಲ್ಲ.
ಅಜ್ಜಿ ಊಟ ಮಾಡಲ್ಲ ಯಾಕೆ? ಯಾಕಜ್ಜಿ? ಗುಣ, ನಿಂಗೆ ಟೀ ಮತ್ತೆ ಬ್ರೆಡ್ ಬೇಕಾ? ಹಾಂ, ಬ್ರೆಡ್ ಬೇಕಾ?
ನಾನು ಅದೇ ಇದು ಸಾಯಂಕಾಲಕ್ಕೆ
ಏ ಇಲ್ಲಪ್ಪ.
ನಾನೇ ಮಾಡ್ತೀನಿ.
ಏನ್ ಮಾಡ್ತಿದ್ಯಾ ಅಜ್ಜಿ? ಬ್ರೆಡ್ ಟೀ ಟೀ ಕುಡಿ ಅಜ್ಜಿ. ಅಯ್ಯೋ, ಹಾಲು ಅಲ್ಲಿ ಮೇಲೆ ಇಕ್ಬೇಡ, ಚಲ್ಲೋಗ್ತಿತ್ತೆ, ಅದಕ್ಕೆ ತೆಗ್ದು ಕೆಳಗಿಟ್ಟಿದ್ದೀನಿ.
ಹಾಲೈತಾ?
ಮೇಲೆ ಯಾಕೆ ಇಡ್ತೀಯ?
ಅದಕ್ಕೆ ತಗೊಂಡು
ಹ್ಞೂ
ಇದ್ದೇನೆ ಅಮ್ಮ.
ಹಾಂ ಹ್ಞೂ, ಕುದೀತು, ಆಫ್ ಮಾಡು. ನೋಡಿ ನಮ್ಮ ಬೇಬಿ ಹೋಗ್ತಾ ಇದೆ.
ಇವಾಗ ಬರ್ತಾವ ನೋಡು.
ಬಾರ ಬಾ, ಮಾಮ ಹೊಡಿತಾನೆ, ಹೋಗ್ ಹೋಗ್ ಹೊಡಿತಾನೆ ಹೋಗ್, ಮಾಮ ಹೊಡಿತಾನೆ ಹೋಗು.
ಕರ್ಕೊ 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 ಬಾಬಾ.
ಬಾರ. ಹಾ ಮೆಲ್ಲಕ್ಕೆ ಹೋಗು, ಬಾ ನೀನು. ಬಾಬಂಗ ಬಾಬಾ ಬರುತ್ತೆ ಅಂತೆ, ಬಿಟ್ಟು ಬರ್ತೀನಿ ಅಂತ.
ಬಾಬಾ ಹೋತಾ?
ಅಷ್ಟಷ್ಟು ತುಂಬ ಹಾಕ್ಬೇಡ ಅಜ್ಜಿ, ನಾನು ಅವಳಿಗೋಸ್ಕರ ಒಂಚೂರು ಅಷ್ಟು. ನಾನು ಟೀ ಏನು ಕುಡಿಯಲ್ಲ.
ಹ್ಞೂ, ತಗೋ ತಗೋ. ಎಳ್ದು ಬಿಟ್ಟವು.
ಹಾಂ ಬಾ.
ಅಯ್ಯೋ
ಅಯ್ಯೋ ಅಯ್ಯೋ ತಡಿಯ, ಸುಡ್ತಿದ್ದೆ.
ಅಮ್ಮ, ಚಮಚ ಏನ್ ಗಟ್ಟಿ ಮಾಡಿದ್ಯೇ?
ನಮ್ಮ ಬೇಬಿ ಕಾಫಿ ಲವರ್ ಆಗ್ಬಿಟ್ಟಿದ್ದಾಳೆ, ಕಾಫಿ ಟೀ ಲವರ್.
ಈ ಚಮಚ ಏನ್ ಗಟ್ಟಿ ಮಾಡಿ.
ಕಾಫಿ ಕುಡಿತಿದ್ಯಾ? ಕುಡಿ, ಸುಡುತ್ತೆ ಸುಡುತ್ತೆ. ನಾನು ಟೇಸ್ಟ್ ನೋಡ್ಲಾ? Wow, very nice. ಚಲ್ಬೇಡ, ಕುಡಿ. ಮತ್ತೆ ಬಂದರೆ ನಮ್ಮ ಮನೇಲಿ ಕಾಫಿ ಟೀ ಜಾಸ್ತಿ. ನಮ್ಮ ಮನೆ, ನಮ್ಮ ಅಜ್ಜಿ, ನಮ್ಮ ಅಪ್ಪ, ನಮ್ಮಮ್ಮ ಎಲ್ಲರೂ ಅಷ್ಟೇ. ಗಾಯ್ಸ್, ಟ್ಯಾಕ್ಟ್ರಿ ತೋರಿಸಿದ್ದೀನಿ ಅಂತ ನಿಮ್ಗೆ ಹೇಳಿದ್ದೆ ಅಲ್ವಾ, ಟ್ಯಾಕ್ಟ್ರಿ ತೋರಿಸ್ತೀನಿ ಊರಿಗೆ ಹೋದ್ಮೇಲೆ ಅಂತ. ಕ್ಲಿಯರಾಗಿ ತೋರ್ಸೋಕ್ಕಾಗಿಲ್ಲ, ಎಷ್ಟಾಗಿದೆ ಅಷ್ಟು ತೋರಿಸಿದ್ದೀನಿ. ನಾ ಅನ್ಯ ಅಂತ ಬೇರೆ ನೇಮ್ ಹಾಕ್ಸಿದ್ದಾರೆ ನಮ್ಮ ಮನೇಲಿ. ಆ್ಯಂಡ್ ಒಂದು ರೀಲ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಒಂದು ಶಾರ್ಟ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅವತ್ತೇ ನಾನು ಬಂದಿದ್ದು ಊರಿಗೆ. ನೋಡಿ ಅವಳಿಗೆ ಟೀ ಕಾಫಿ ಎಲ್ಲ ಬೇಕು ಅವಳಿಗೆ, ಟೀ ಕಾಫಿ ಎಲ್ಲ. ಆ್ಯಂಡ್ ಗಾಯ್ಸ್, ಹಾಂ ಬ್ರೆಡ್ ಬಾರಜ್ಜಿ. ಅಜ್ಜಿ ಬ್ರೆಡ್ಗಿಂತ ಬಿಸ್ಕೆಟ್ ತಗೊಂತೀನಿ ಕಾಫಿಗೆ ಟೀಗೆ. ತಗಬಾ ತಗಬಾ.
ಅಮ್ಮ
ಹಾಂ
ಹಿಂಗೆ
ಚಲ್ಲತ್ತೆ ಬಾರಜ್ಜಿ ತಿನ್ನು. ನಮ್ಮ ಅಜ್ಜಿ ಫುಲ್ ವರ್ಕ್ ವರ್ಕರ್ ಆಗ್ಬಿಟ್ಟಿದ್ದಾರೆ ಇವತ್ತು. ವರ್ಕರ್ ಫುಲ್ ಕೆಲಸ ಕೆಲಸ ಕೆಲಸ. ಅಜ್ಜಿ ಏನು ಮಾಡ್ತೈತ್ ಮನೆ?
ಅಜ್ಜಿ ವಾಟ್
ಹೌದಾ, ನೀನು ಟೀ ಕುಡಿ. ನೋಡಿ ನಾನು ಹೇಗಾಗಿದ್ದೀನಿ ನೋಡೋಣ. ಇವತ್ತು ಹೋಗೋದಾ? ಸೊ ನಮ್ಮಮ್ಮ ಒಂದು ಟೂ ತ್ರೀ ಡೇಸ್ ಇರು ಅಂತ ಹೇಳಿದ್ದಾರೆ. ಹಾಯ್ ಗಾಯ್ಸ್, welcome back. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ. ಆ ಬಾಲ್ ತೋರಿಸು, ಆ ಬಾಲ್ ತೋರಿಸು. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ. ನಮ್ಮ ಹಸ್ಬೆಂಡ್ ರಾತ್ರಿನೇ ಹೋದರು. ಏನಕ್ಕೆ ಅಂತ ಹೇಳ್ತೀನಿ, ಏನಕ್ಕೆ ಬಂದಿದ್ದು ಅಂತ ಕೂಡ ಹೇಳ್ತೀನಿ.
ಇದು ಬಾಲು
ಸೈಡ್ ಬಲಿ ಬಾಲ್ ತೋರ್ಸೋಣ ಒಂದು ನಿಮಿಷ. ನೋಡಿ ನಮ್ಮ ಅಮ್ಮವರು ನಮ್ಮ ಪಾಪುಗೆ ಈ ಥರ ಹಾಂ ಯಾ ಎಷ್ಟು ಕ್ಯೂಟಾಗಿರೋ ಬಾಲ್ ತಂದಿದ್ದಾರೆ ನೋಡಿ. ತುಂಬ ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ. ಸೊ ಸೆನ್ಸಾರ್ ಥರ ನೆಲಕ್ಕೆ ಹಾಕಿದ್ರೆ ಈ ಥರ ಲೈಟ್ ಬರುತ್ತೆ. ನಮ್ಮ ಬೇಬಿಗಂದ್ರೆ ಇದು ಸಖತ್ ಇಷ್ಟ ಆಯಿತು.
ಜೋಡಿಲಿ
ತೋರ್ಸೋಣ ನೋಡಿ, ಈ ರೀತಿ ಅಂತ ಇರುತ್ತೆ.
ಜೋಡಿಲಿ ಅನ್ನೆ
ಹ್ಞೂ ಚೆನ್ನಾಗಿದೆಯಾ? ಸೊ ಹ್ಞೂ ಸೊ
ಚಿನ್ನಿಯು ಓಟ್ ಅಮ್ಮ ಇದು ಕನ್ನಡ ಹೋದು.
ಹ್ಞೂ ಹೋಯ್ತು ಫ್ರೆಂಡ್ಸ್. ಏನಕ್ಕೆ ಬಂದಿದ್ದು ಅಂತ ಹೇಳ್ತೀನಿ. ನಾವು ಲೈವಲ್ಲೂ ಹೇಳಿದ್ದೆ, ನಮ್ಮ ಅಮ್ಮ ಮನೆಗೆ ಹೋಗ್ತೀವಿ, ಹಸು ತರ್ತೀವಿ.
ತೋಟ ಇದು ಬಾಯಿ ಅಲ್ಲಿ ಕೊಟ್ಟೆ.
ಹ್ಞೂ ಬಾಲ ಕೊಟ್ಟ ಕರು ತರ್ತೀವಿ ಅಂತ ಹೇಳಿದ್ದೆ ಅಲ್ವಾ. ಸೊ ಆ ಉದ್ದೇಶಕ್ಕೆ ಸಾಕಕ್ಕೆ ನಾವು ಬಿಡ್ಕೊಳ್ಳೋಣ. ಅಜ್ಜಿ ಅಜ್ಜಿ ಗಾಯ್ಸ್, ಹೇಗೆ ಏನಕ್ಕೆ ಬಂದಿದ್ದು ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸು, I am sorry. ನಾನು ಲೈವ್
ಅಮ್ಮ ಬಾ.
ಹ್ಞೂ ಲೈವಲ್ಲಿ ಹೇಳಿದ್ದೆ ಅಲ್ಲ, ನಾವು ಕರು ತರ್ತೀವಿ ನಮ್ಮ ಅಮ್ಮ ಮನೆಗೆ ಹೋಗಿ ಅಂತ.
ಮದೋದಿಲ್ಲಿ ಅಮ್ಮ ಬಿ ಬಿ ತಂದೆ.
ಸೊ ಆ ಉದ್ದೇಶಕ್ಕೆ ಬಂದಿದ್ದು. ಸೊ ಇವಾಗ ಹೇಳ್ತೀನಿ ಏನಕ್ಕೆ ಅಂದರೆ ಗೈಸ್, ನಾನು ಲೈವಲ್ಲಿ ಹೇಳಿದ್ದೆ ಅಲ್ಲ, ನಾವು ನಮ್ಮ ಅಮ್ಮ ಮನೆಗೆ ಹೋಗ್ತೀವಿ, ಹಸು ತರ್ತೀವಿ ಅಂತ. ಸೊ ನಮ್ಮ ಹಸ್ಬೆಂಡ್ ಆಲ್ರೆಡಿ ರಾತ್ರಿನೇ ತೊಗೊಂಡೋದ್ರು, ಯಾಕೆಂದರೆ ಇವತ್ತು ಸಂಡೇ ಒಂದೇ ದಿನ ಅವ್ರಿಗೆ ರಜಾ, ಎಲ್ಲ ನೀಟಾಗಿ ಮಾಡಬೇಕಲ್ಲ. ಸೊ ಹಾಗಾಗಿ ರಾತ್ರಿ ನಾನು ವೀಡಿಯೋ ಏನು ಮಾಡ್ಕೊಂಡಿಲ್ಲ. ಹ್ಞೂ ಬಾಬಾ ಬರ್ತೈತೆ, ಅದು ಸಣ್ಣಗೆ ಬರ್ತೈತೆ.
ಅಲ್ಲ, ಬಿಸಿನೀರು ಬರ್ತಾ ಇದ್ದಾನ?
ಹ್ಞೂ ಬರ್ತೈತೆ
ಮಿಯಾ ಮಿಯಾ ಸ್ನಾನ ಮಾಡ್ಕೊಂಡಿದ್ಯಾ? ಮಿಯಾ ಮಿಯಾ ಅಷ್ಟು ಮನೆ. ಹಾ, ಬರ್ತೈತೆ ಬರ್ತೈತೆ.
ಬರ್ತೈತೆ ತಡಿ, ಅದು ನೀರು ತುಂಬಲಿ ಅಂತ ನಾನು.
ಅಲ್ಲ, ನಾನು ನೀರು ತೊಳ್ಕೊಳ ಬಿಸಿನೀರು.
ಹಾಂ
ತಲೆ ಕೆಡ್ಸ್ಕೊಂಬೇಡ, ಹೋಗು.
ತಡಿ ತುಂಬಲಿ ಅದು. ಹಾಂ ರಾತ್ರಿನೇ ತಗೊಂಡೋದ್ರು ಹುಲ್ಲು ಮತ್ತು ಅಲ್ಲಿ ನಮ್ಮ ಬೇಬಿ ಸ್ನಾನ ಮಾಡ್ತಾ ಇದ್ದಾಳೆ, ಅವಳೇ ಮಾಡ್ತಾಳೆ ಇತ್ತೀಚೆಗೆ. ಏನು ಆ ಹುಲ್ಲು ಮತ್ತು ಹಸು ಎಲ್ಲ ತೊಗೊಂಡು ಹೋದರು. ನಾನು ಅನ್ಕೊಂಡಂಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಅವೆಲ್ಲ ತೋರ್ಸೋಣ ಅಂದ್ಕೊಂಡೆ, ಬಟ್ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಇವತ್ತು ಅಲ್ಲಿಗೆ ಹೋಗ್ತೀನಿ ನಾನು, ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಹೋಗಿ ನಾನು ಸ್ನಾನ ಮಾಡ್ಕೋತೀನಿ ಫಸ್ಟ್. ನೋಡಿ ಇದು ಹೇಗಾಗಿದ್ದೀನಿ. ಸೊ ಫಸ್ಟು ಸ್ನಾನ ಮಾಡ್ತೀನಿ. ಆ್ಯಂಡ್ ನಿಮ್ಮ ಹತ್ರ ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ವಿಷಯನ ಶೇರ್ ಮಾಡಬೇಕು, ಬಟ್ ಶೇರ್ ಮಾಡೋಕ್ಕೆ ಆಗಿಲ್ಲ. ಡೆಫಿನೆಟ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಇವಾಗ ಹೋಗಿ ಸ್ನಾನ ಮಾಡಬೇಕು. ನಮ್ಮ ನೀರು ತುಂಬ ಬಿಟ್ಟು ಬಂದಿದ್ದೀನಿ, ಬಿಸಿನೀರು. ಸ್ನಾನ ಮಾಡಿ ನಿಮಗೆ ನಾನು ಈ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅದು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ಓಕೆನಾ? Bye, love you.